ಹಾಯ್ ಸ್ಟೂಡೆಂಟ್ಸ್, ಇವಾಗ ನಾನು ಭಾಗ ಒಂದರಲ್ಲಿ ಐದನೇ ಅಧ್ಯಾಯ ಮಾರುಕಟ್ಟೆ ಸಮತೋಲನ ಅಧ್ಯಾಯ ಮಾರುಕಟ್ಟೆ ಸಮತೋಲನ. ಮಾರುಕಟ್ಟೆ ಸಮತೋಲನ ಅಂದರೆ ಒಂದು ಮಾರುಕಟ್ಟೆಯಲ್ಲಿ ಮಾರುವವರು ಮತ್ತು ಕೊಳ್ಳುವವರು ಸಮಾನವಾಗಿರ್ಬೇಕಂತ ಅನ್ನೋದನ್ನು ತೋರಿಸುತ್ತೆ ಅಲ್ಲಿ. ಹಾಗೆ ಉತ್ಪಾದಕರು ಮತ್ತು ಉತ್ಪಾದಿಸಿದಂತಹ ಎಲ್ಲ ಸರಕುಗಳು ಒಂದೇ ರೀತಿಯಾಗಿ ಸಮತೋಲನವನ್ನು ಹೊಂದಿರುತ್ತೆ ಅಂತ ಅರ್ಥ ನೀಡುತ್ತೆ. ಇಲ್ಲಿ ಉದ್ಯಮ ಘಟಕಗಳಿಗೆ ಮುಕ್ತ ಆಗಮನ ಮತ್ತು ನಿರ್ಗಮನಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಇಲ್ಲಿ ಉದ್ಯಮ ಘಟಕಗಳು ಮಾರುಕಟ್ಟೆಗೆ ಆಗಮಿಸಬಹುದು ಮತ್ತು ಯಾವಾಗ ಬೇಕಲ್ಲ ಆವಾಗ ಮಾರುಕಟ್ಟೆಯನ್ನು ಬಿಟ್ಟು ಹೋಗ್ಬೋದಾಗುತ್ತೆ. ಮಾರುಕಟ್ಟೆಯಿಂದ ನಿರ್ಮಿಸಲು ಯಾವುದೇ ನಿರ್ಬಂಧನೆಗಳು ಇರೋದಿಲ್ಲ. ಹಾಗೆ ಮುಕ್ತ ಮಾರುಕಟ್ಟೆ ಮತ್ತು ನಿರ್ಗಮನ ಉದ್ಯಮ ಘಟಕಗಳು ಅಸಾಧಾರಣ ಲಾಭವನ್ನು ಪಡೆಯುತ್ತಿಲ್ಲ. ಅಂದರೆ ಯಾವುದೇ ಮಾರುಕಟ್ಟೆಗಳು ಭಾಳಷ್ಟು ಲಾಭವನ್ನು ಪಡೆಯುತ್ತಿಲ್ಲ ಅಥವಾ ನಷ್ಟವನ್ನು ಕೂಡ ಅನುಭವಿಸುತ್ತಿಲ್ಲ ಎಂಬುದು ಸೂಚಿಸುತ್ತದೆ. ಅಂದರೆ ಎಲ್ಲವೂ ಈಕ್ವಾಲಿಟಿ ಆಗಿದೆ ಇದೆ ಅಂತ ಅರ್ಥ. ಎಲ್ಲ ಉದ್ಯಮ ಘಟಕಗಳು ಸಾಮಾನ್ಯ ಲಾಭವನ್ನು ಪಾತ್ರ ಮಾತ್ರ ಪಡೆಯುತ್ತಿರುತ್ತೆ. ಅಂದರೆ ಇಲ್ಲೇನು ಎಲ್ಲ ಉದ್ಯಮ ಘಟಕಗಳು ಕೂಡ ಒಂದೇ ರೀತಿಯಾದಂತಹ ಲಾಭವನ್ನು ಪಡಿತಾ ಇರುತ್ತೆ ಅಂತ ಅರ್ಥ. ಮತ್ತೊಂದೇನೆಂದರೆ ಹೊಸ ಮಾರುಕಟ್ಟೆಗಳಲ್ಲಿ ಏನಾದರೂ ಹೊಸ ಲಾಭವಿದ್ದರೆ, ಏನಾದರೂ ಅಸಾಧಾರಣವಾದಂತಹ ಲಾಭಗಳಿದ್ದರೆ ಅವೆಲ್ಲವೂ ಹೊಸ ಹೊಸ ಉತ್ಪನ್ನಗಳು ಮಾರುಕಟ್ಟೆಯನ್ನು ಪ್ರವೇಶಿಸುತ್ತವೆ. ಆವಾಗ ಹೊಸ ಹೊಸ ಉತ್ಪನ್ನಗಳು ಮಾರುಕಟ್ಟೆಯ ಪ್ರವೇಶದ ಪರಿಣಾಮವಾಗಿ ಮಾರುಕಟ್ಟೆಯಲ್ಲಿ ಪೂರೈಕೆ ಹೆಚ್ಚಾದಾಗ ಪೂರೈಕೆ ರೇಖೆಯು ಬಲಗಡೆ ಪಲ್ಲಟಗೊಳ್ಳುತ್ತದೆ. ಅಂದ್ರೆ ಹೆಚ್ಚು ಮಟೀರಿಯಲ್ ಮಾರುಕಟ್ಟೆಗೆ ಬಂದಾಗ ಏನಾಗುತ್ತೆ, ಬೆಲೆ ರೇಖೆ ಬಲಗಡೆ ಪಲ್ಲಟಗೊಳ್ಳುತ್ತದೆ. ಅಂದರೆ ಇಲ್ಲಿ ನೋಡಿ, ಇದು ಓ ಮತ್ತು ವೈ ರೇಖೆ ಬೆಲೆಯನ್ನು ಸೂಚಿಸಿದರೆ ಓ ಮತ್ತು ಎಕ್ಸ್ ರೇಖೆ ಇದು ಬೇಡಿಕೆ ಮತ್ತು ಪೂರೈಕೆಯನ್ನು ಪ್ರಮಾಣವನ್ನು ಸೂಚಿಸುತ್ತೆ. ಒಂದು ತಿಳ್ಕೊಳ್ಳಿ, ಇಲ್ಲಿ ಏನೈತಪ್ಪ ಅಂತಂದ್ರೆ ಪಿ ಝೀರೋ ಮತ್ತು ಕ್ಯೂ ಝೀರೋ ಬೇಡಿಕೆ ಪೂರೈಕೆಯು ಸಮಾನ ಆಗೈತಿ ಮತ್ತು ಬೆಲೆಯು ಕೂಡ ಸಮಾನ ಆಗೈತಿ. ಅಂದರೆ ಇಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲ ಅಂತ ಅರ್ಥ. ಇಲ್ಲಿ ಏನಾಗುತ್ತೆ, ಏನು ಹೇಳಕ್ಕೆ ಹೊಂಟಿದ್ದಾರೆ ಅಂದ್ರೆ, ಸಪೋಸ್ ಏನಾದರೂ ಬೇಡಿಕೆ ಪೂರೈಕೆ ಕಡಿಮೆ ಆಯ್ತಂದರೆ, ಈಗ ಪೂರೈಕೆ ಕಡಿಮೆ ಆಯ್ತಂದರೆ ಆವಾಗ ಬೆಲೆ ಹೆಚ್ಚಾಗಂತ ಹೋಗುತ್ತೆ. ಹಾಗಾಗಿ ಇಲ್ಲಿ ಪೂರೈಕೆ ರೇಖೆ ಎಡಗಡೆ ಪಲ್ಲಟಗೊಳ್ಳುತ್ತೆ. ನಾವೇನಾದರೂ ಸಪೋಸ್ ಈ ಓ ಮತ್ತು ಕ್ಯೂ ಝೀರೋವನ್ನು ಇಲ್ಲಿಗೆ ತಂದ್ರೆ, ಅಂದರೆ ಪೂರೈಕೆಯ ಪ್ರಮಾಣ ಮಾರುಕಟ್ಟೆಯಲ್ಲಿ ಹೆಚ್ಚಿಗೆ ಮಾಡಿದರೆ, ಈ ಗೆರೆ ಇಲ್ಲಿ ಬಂತಂದರೆ ರೇ ಹೆಚ್ಚಾಯ್ತಂದ್ರೆ ಇದೇನಾಗುತ್ತೆ, ಕೆಳಗಡೆ ಬರ್ತಾ ಹೋಗುತ್ತೆ, ಅಂದರೆ ಬೆಲೆಯು ಕಡಿಮೆ ಆಗುತ್ತೆ. ಹಾಗಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ, ಹೆಚ್ಚಾದಾಗ ಡಿ ಡಿ ರೇಖೆ, ಹೌದಾ? ಈ ಡಿ ಡಿ ರೇಖೆ ಏನು ಮಾಡುತ್ತಾ ಬಲಗಡೆ ಪಲ್ಲಟವನ್ನು ಹೊಂದುತ್ತೆ. ಹೀಗಾಗಿ ಇಲ್ಲಿ ಯಾವುದೇ ಲಾಭವೂ ಇಲ್ಲದಂತಾಗುತ್ತೆ. ಅದೇ ರೀತಿಯಲ್ಲಿ ಸದ್ಯದಲ್ಲಿರುವ ಉದ್ಯಮ ಘಟಕಗಳು ನಷ್ಟದಲ್ಲಿದ್ದರೆ ಅವುಗಳಲ್ಲಿ ಕೆಲವು ಉತ್ಪಾದನೆಯನ್ನು ನಿಲ್ಲಿಸಿ ಮಾರುಕಟ್ಟೆಯಿಂದ ಹೊರಗೆ ಹೋಗಬೇಕಾಗತ್ತೆ. ಹೊಸ ಉದ್ಯಮ ಘಟಕಗಳು ಎಂಟ್ರಿ ಕೊಟ್ಟು ಅಂದ್ರೆ ಹಳೆ ಉದ್ಯಮ ಘಟಕಗಳು ಅದನ್ನು ಬಿಟ್ಟು ಹೋಗ್ತಾವಂತ. ಮಾರುಕಟ್ಟೆಯಿಂದ ನಿರ್ಗಮಿಸಿದಾಗ ಇದರಿಂದ ಉತ್ಪಾದನೆ ಕಡಿಮೆಯಾಗಿ ಪರಿಣಾಮವಾಗಿ ಬೆಲೆ ಏರಿಕೆಯಾಗಿ ಮಾರು ಹೊಸ ಮಾರುಕಟ್ಟೆಗಳು ಹೊಸ ಬೆ ವಸ್ತುಗಳು ಏನಾದರೂ ಮಾರ್ಕೆಟಿಗೆ ಬಂದಾಗ ಹಳೆ ಮಾರು ಮಾ ಹಳೆ ವಸ್ತುಗಳೆಲ್ಲವೂ ಮಾರ್ಕೆಟಿಂದ ಹೊರಗಡೆ ಹೋದಾಗ ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ಅವಾಗ ಇಷ್ಟೇ ಪ್ರ ಈಗ ಇಷ್ಟು ಪ್ರಮಾಣದಲ್ಲಿ ಇತ್ತು, ಬಿಟ್ಟು ಹೋಗಿದ ತಕ್ಷಣ ಸ್ವಲ್ಪ ಹೊಸ ಬಂದಿದ್ದು ಇರ್ತಾವೆ. ಅವೆಲ್ಲ ಇದ್ದಾಗ ಇಷ್ಟೇ ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಮಾಡಿದಾಗ ಆವಾಗ ಬೆಲೆ ಹೆಚ್ಚಾಗಿದೆ. ಯಾಕಂದ್ರೆ ಪ್ರಮಾಣ ಕಡಿಮೆ ಐತಿ, ಕೊಂಡುಕೊಳ್ಳೋರು ಜಾಸ್ತಿ ಅದಾರ, ಅದಕ್ಕೋಸ್ಕರ ಹೆಚ್ಚು ರೇಟ್ ಹೆಚ್ಚಾಕೊಂತ ಹೋಗುತ್ತೆ. ಇಲ್ಲಿ ಬೆಲೆ ಕನಿಷ್ಠ ಸರಾಸರಿ ವೆಚ್ಚ ಸಮನಾಗಿದ್ದಾಗ ಉದ್ಯಮ ಘಟಕಗಳು ಸಾಮಾನ್ಯ ಲಾಭವನ್ನು ಪಡೆಯುತ್ತಿರುತ್ತವೆ. ಆದುದರಿಂದ ಮಾರುಕಟ್ಟೆ ಉದ್ಯಮ ಘಟಕಗಳಿಗೆ ಮುಕ್ತ ಮತ್ತು ನಿರ್ಗಮನ ಅವಕಾಶವಿದ್ದಾಗ ಸಮತೋಲನ ಬೆಲೆ ಸರಾಸರಿ ವೆಚ್ಚ ಕನಿಷ್ಠ ಬಿಂದುವಿಗೆ ಸಮನಾಗಿರುತ್ತದೆ. ಹಾಗಾಗಿ ಇಲ್ಲಿ ಕನಿಷ್ಠ ಬಿಂದುವಿಗೆ ಸಮನಾಗಿರುತ್ತದೆ ಅಂದ್ರೆ ಪಿ, ಹೌದಾ? ಪಿ ಕನಿಷ್ಠ ಬೆಲೆ ಎ ಸಿ ಇದಕ್ಕೆ ಏನಾಗಿರುತ್ತೆ, ಸಮಾನವಾಗಿರುತ್ತೆ ಅಂತ ಅರ್ಥ. ಹೀಗಾಗಿ ಇಲ್ಲಿ ಯಾವತ್ತೂ ಬದಲಾವಣೆಗಳಾಗೋದಿಲ್ಲ. ಇಂತಹ ಸನ್ನಿವೇಶದಲ್ಲಿ ಪೂರೈಕೆ ಪರಿಪೂರ್ಣ ಸ್ಥಿತಿಸ್ಥಾಪಕತ್ವವನ್ನು ಹೊಂದಿರುತ್ತವೆ. ಆದುದರಿಂದ ಕನಿಷ್ಠ ಸರಾಸರಿ ವೆಚ್ಚದಲ್ಲಿ ಪೂರೈಸಲ್ಪಡುವ ಉತ್ಪನ್ನದ ಪ್ರಮಾಣವು ಕನಿಷ್ಠ ಎ ಸಿಗೆ ಸಮನಾದ ಬೆಲೆಯಲ್ಲಿ ಇರುವಾಗ ಮಾರುಕಟ್ಟೆ ಬೆಲೆ ಮೂಲಕ ನಿರ್ಧರಿಸುತ್ತದೆ. ಇದು ನಮಗೆ ಪಿ ಜೀರೋ ಇರೋದು ಮಾರುಕಟ್ಟೆಯ ಬೆಲೆ, ಇದು ಸಮಾನವಾಗಿದ್ದಾಗ, ಬೆಲೆ ಸಮಾನವಾಗಿದ್ದಾಗ ನಮಗೆ ಬೇಡಿಕೆ ಮತ್ತು ಪೂರೈಕೆ ಕೂಡ ಸಮಾನವಾಗಿರ್ತೈತಿ ಅಂತ ಅರ್ಥ. ಈ ರೇಖಾಚಿತ್ರದಲ್ಲಿ ಡಿ ಡಿ ರೇಖೆ ಡಿ ಡಿ ರೇಖೆ ಇದು ಪಿ ಮತ್ತು ಎ ಸಿಗೆ ಈ ಬಿಂದುವಿನಲ್ಲಿ ಛೇದಿಸಿರುತ್ತೆ. ಹೀಗಾಗಿ ಆ ಸಮತೋಲನ ಬೆಲೆ ಪಿ ಜೀರೋ ಆಗಿದ್ದು ಇತರ ಪ್ರ ಸಮತೋಲನ ಪ್ರಮಾಣವು ಕ್ಯೂ ಜೀರೋ ಆಗಿರ್ತೈತಿ. ಹಾಗಿದ್ದಾಗ ಇಲ್ಲಿ ಪಿ ಜೀರೋವು ಕನಿಷ್ಠ ಎ ಸಿಗೆ ಸಮನಾಗಿದೆ ಅಂತ ಅರ್ಥ. ಎ ಸಿಗೆ ಸಮನಾಗಿದ್ದಾಗ ಇಲ್ಲಿ ಪ್ರಮಾಣವು ಕೂಡ ಕ್ಯೂ ಜೀರೋ ಆಗಿರ್ತೈತಿ ಅಂತ ಅರ್ಥ.